ಈ ಬಯಲುಸೀಮೆ ಪ್ರದೇಶದಲ್ಲಿ ಇಂಥ ಕಣ್ಮನ ಸೆಳೆಯುವಂಥ ರಮಣೀಯವಾದ ದೊಡ್ಡಬಳ್ಳಾಪುರ ತಾಲೂಕಿಗೆ ಕೇವಲ ಒಂದು 15-20 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇರ್ತಕ್ಕಂಥ ರಮ್ಯ ರಮಣೀಯವಾದ ಪ್ರದೇಶ. ಈ ಬಯಲುಸೀಮೆಯಲ್ಲಿ ಇಂಥ ಒಂದು ಮಲೆನಾಡಿನ ಒಂದು ಇದನ್ನು ಫೀಲ್ ಕೊಡುವಂಥ ಒಂದು ಒಳ್ಳೆ ಪ್ರದೇಶ. ನೀವು ನೋಡ್ಬೋದು, ಇಲ್ಲಿ ಉತ್ತರ ಪಿನಾಕಿನಿ ನದಿ ಹರಿಯುತ್ತೆ. ಅದೇ ರೀತಿ ಆ ದೇವಸ್ಥಾನಕ್ಕೆ ಬರಲಿಕ್ಕೆ ಅಂತೇಳಿ ಒಂದು ಪುಟ್ಟದಾದ ಸೇತುವೆ ಕೂಡ ಇದೆ. ನೀವು ಸುತ್ತ ನೋಡ್ಬೋದು ರಮ್ಯ ರಮಣೀಯವಾದ ಸ್ಥಳವನ್ನು. ಮುಂದೆ ಬೆನಕನ್ನ ಇಲ್ಲಿ ತನ್ನ ಕುಟುಂಬ ಸಮೇತ ಇರುವಂಥ ಶಿವಪ್ಪ ಇಲ್ಲಿ ತಮ್ಮ ಕುಟುಂಬ ಸಮೇತ ಇಲ್ಲಿ ಆಸೀನರಾಗಿದ್ದಾರೆ. ಅಲ್ಲಿ ಆ ದೇವಸ್ಥಾನವನ್ನು ಕೂಡ ನಿಮಗೆ ಆ ಪೂಜೆಯನ್ನು ದೇವಸ್ಥಾನವನ್ನು ನಾನು ನೋಡ್ಕೊಂಬರೋಣ ಬನ್ನಿ.
ಓಂ ಹನುಮದೇವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಅಧೀಶ್ವರಾಯ ನಮಃ.
ನಿಮಗೆ ಇಲ್ಲಿ ಬರುವಂಥ ಭಕ್ತಾದಿಗಳ ಅಭಿಪ್ರಾಯ ಏನು ಮತ್ತು ಇಲ್ಲಿ ಹರಿಯುವಂಥ ನದಿ ಅದರ ಮಾಹಿತಿ ಒಂದು ಸ್ವಲ್ಪ.
ಇದು ಸುಮಾರು ಪೂರ್ವಕಾಲದಿಂದ ಮಾಡ್ತಾ ಇದ್ವಿ ನಾವು. ನಮ್ಮ ತಂದೆ ತಾತ ಅವರು ವಂಶಪಾರ ನಮ್ಮ ಮುತ್ತಾತ ಅವ್ರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ವಂಶಪಾರಂಪರ್ಯ.
ಮೊದಲಿಗೆ ಇದಕ್ಕೆ ಇಲ್ಲಿ ಬರುವಂಥವರೆಲ್ಲ ನಂಜನಗೂಡಿಗೆ ಹೋಗೋರು. ಆವಾಗ ಇಲ್ಲಿ ಎಲ್ಲ ನಮ್ಮ ಇವರೇ ಎಲ್ಲ ಲಿಂಗಾಯತರು ಜಾಸ್ತಿ, ಒಂದು 70-80 ಮನೆ ಮೇಲಿದೆ. ಅವರಿಗೆ ದೇವರು ಕನಸಲ್ಲಿ ಕಾಣಿಸ್ಕೊಂತ, ಅಲ್ಲಿ ಹೋಗಕ್ಕಾಗ್ದಿದ್ದಕ್ಕೆ ದೇವರು ಕನಸಲ್ಲಿ ಕಾಣಿಸ್ಕೊಂತ, ಕಾಣಿಸ್ಕೊಂಡು ಉದ್ಭವ ರೂಪದಲ್ಲಿ ಕಾಣಿಸ್ಕೊಂಡು ಯಾವ ಥರ ಕಾಣಿಸಿದ್ಯಪ್ಪ ಅಂತೆಲ್ಲ ಕೇಳೆಲ್ಲ ಇದು ಮಾಡಿದ್ದಕ್ಕೆ ಮರಳಲ್ಲಿ ದೇವರು ಇದಾಗಿತ್ತು. ಆವಾಗ ಒಬ್ಬ ಇವರು ಕನಸಲ್ಲಿ ಒಬ್ಬ ಕಾವಿ ಬಟ್ಟೆ ಹಾಕೊಂಡು ಒಬ್ಬ ಇವರು ತಾತ ಅವರು ರುದ್ರಾಕ್ಷಿ ಸರ ಹಾಕೊಂಡು ಈ ಥರ ಇಲ್ಲಿ ಇದ್ದೀನಿ ಅಂತ ಇಲ್ಲಿ ಈ ಕಾಡಿಗೆ ಅದಕ್ಕೆ ಇದಕ್ಕೆಲ್ಲ ಬರೋರು. ಆವಾಗ ಬಂದಾಗ ಕನಸಲ್ಲಿ ಕಾಣಿಸ್ತು. ಅವಾಗ ಎಲ್ಲಿ ಕಾಣಿಸ್ತಿದ್ಯಪ್ಪ ಅಂತೆಲ್ಲ ಕೇಳಿದ್ದಕ್ಕೆ ಹಿಂಗೆ ತೆಗೆದು ನೋಡಿದ್ದಕ್ಕೆ ಫಸ್ಟು ಗಣಪತಿ, ಆಮೇಲೆ ಎರಡನೇದು ಈಶ್ವರ, ಮೂರನೇದು ಪಾರ್ವತಿ ದೇವಿ, ನಾಲ್ಕನೇದು ಸುಬ್ರಹ್ಮಣ್ಯೇಶ್ವರ. ಇದು ಬಸವಣ್ಣನ ನಮ್ಮ ಶಿವಕುಮಾರ ಸ್ವಾಮಿಗಳು, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು ಸುಮಾರು ಒಂದು 40 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ರು. ಈ ಥರ ದೇವ್ರ ಉದ್ಭವವಾಗಿ ಅವರು ನಮ್ಮ ಎಲ್ಲ ನಮ್ಮ ತೂಬಿಯರಲ್ಲಿದ್ದರು, ಒಂದು 60-70 ಮನೆಯವರು. ಅವರೆಲ್ಲ ಬೆಂಗಳೂರಿಗೆ ಹೋಗಿ ಇವಾಗ ನೋಡ್ರಿ ಬಂದಿದ್ದಾರೆ ನೋಡ್ರಿ, ಅವರು ನಮ್ಮ ಇವರೇ. ಅದಕ್ಕೆ ಅವರೆಲ್ಲ ಬಂದು ಅವಾಗ ಅವಾಗ ಬಂದು ಆರಾಧನೆ ಅದು ಇದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಇದು ನದಿ ಉತ್ತರ ಪಿನಾಕಿನಿ ಅಂದ್ಬಿಟ್ಟು ಹರಿಯೋದು, ನೀರು ಯಾವಾಗೂ ಸದಾ ಹರಿತಾ ಇರುತ್ತೆ. ಅಕಸ್ಮಾತ್ ಏನಾರು ಮಳೆ ಗಿಳೆ ಏನಾದರೂ ಸ್ವಲ್ಪ ಇದಾಯಿತು ಅಂತಂದರೆ ಬರಲ್ಲ ಅಂದರೆ ಆ ಟೈಮಲ್ಲಿ ಸ್ವಲ್ಪ ಹರಿಯಲ್ಲ, ಈಗ ಚೆನ್ನಾಗಿ ಹರಿಯುತ್ತೆ.
ಅಂದರೆ ತುಂಬ ಸತ್ಯವಾದ ಜಾಗ. ನಾವು ಏನು ಅನ್ಕೊಂತೀವೋ ಅದೆಲ್ಲ ಒಳ್ಳೇದಾಗುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ದೇವರು ಒಳ್ಳೇದು ಮಾಡ್ತಾನೆ. ಅಷ್ಟೇ.
ಇಲ್ಲಿ ಯಾವತ್ತು ಪೂಜೆ ನಡೀತೆ?
ಇಲ್ಲಿ ಸೋಮವಾರ.
ಪ್ರತಿ ಸೋಮವಾರ.
ಸೋಮವಾರ, ತಿರ್ಗಾ ಶುಕ್ರವಾರ, ಆಮೇಲೆ ಕಾರ್ತಿಕ್ ಮಾಸದಲ್ಲಿ 4 ವಾರ, ಆಮೇಲೆ ಶಿವರಾತ್ರಿ, ಆಮೇಲೆ ಇನ್ನು ಮಿಗ್ನಾದಂತೆ ಯಾವ ಟೈಮಲ್ಲಿ ಆ ಟೈಮಲ್ಲಿ ಬಂದರೆ ಪೂಜೆ ನಡ್ಕೊಂಡು ಹೋಗ್ತಾ ಇರುತ್ತೆ.
ಇದು ಮುಂಚೆ ಹೆಂಗಿತ್ತು ದೇವಸ್ಥಾನ?
ಮುಂಚೆ ಚಿಕ್ಕದಾಗಿತ್ತು, ಚಿಕ್ಕದಾಗಿ ಸ್ವಲ್ಪ ಇತ್ತು, ಒಂದಿಷ್ಟೇ ಇದ್ದಿದ್ದು, ಇಷ್ಟಿತ್ತು. ಆಮೇಲೆ ಅದನ್ನ ಬೀಳ್ಸ್ಬೇಕಂತ ಹೇಳ್ಬಿಟ್ಟು ಅದೇ ದೇವಸ್ಥಾನದ ಮನೆ ದೇವರು ಇವರು ಶ್ರೀಕಂಠಪ್ಪ ಅವರು ಅಂದ್ಬಿಟ್ಟು ಆ ದೇವಸ್ಥಾನ ಕಟ್ಸ್ಬೇಕಂತೇಳಿ ಅವಾಗ ಬಂದ್ರು. ಬಂದವಾಗ ಸ್ವಾಮಿನ ಹಿಂಗೆ ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೊಬ್ಬರು ಕಾಂಟ್ರಾಕ್ಟ್ ದೇವಸ್ಥಾನ ಪೂಜೆ ಇದು ಮಾಡೋದು ಕಾಂಟ್ರಾಕ್ಟ್ ವಹಿಸ್ತಾರಲ್ಲ, ಅವ್ರಿಗೆ ಸ್ವಾಮಿನ ಇದು ಮಾಡೋಣ ಅಂತೇಳಿ ಅಯ್ಯಪ್ಪ ಪಿಕಾಸಲ್ಲಿ ಸ್ವಲ್ಪ ಹಿಂಗಂದ, ಅವಾಗ ಸರ್ಪ ಬಂದ್ಬಿಟ್ಟು ಆ ಬಂದ್ಬಿಟ್ಟು ಅವಾಗ ನಾನು ಸುಮ್ಮನೆ ಚಿಕ್ಕ ಹುಡುಗ, ಅವಾಗ ನಾನೊಂದು 8-9ನೇ ಕ್ಲಾಸ್ ಏನೋ ಓದ್ತಾ ಇದ್ದೆ. ಅವಾಗ ಅಪ್ಪನ ಕಣ್ ಕಾಣಿಸಿದ್ರೆ ಬಿದ್ದುಬಿಟ್ಟ. ಅವಾಗ ನಾನು ಸ್ವಲ್ಪ ಪೂಜೆ ಮಾಡಿ ಎಲ್ಲ ತೀರ್ಥ ಹಾಕೆಲ್ಲ ಇದು ಮಾಡೋದಕ್ಕೆ ಅವಾಗ ಸ್ವಲ್ಪ ಮೇಲಕ್ಕೆ ಎದ್ದ. ಅವಾಗ ನನಗೆ ಮನ್ಸಲ್ಲಿ ಅನ್ನಿಸ್ತು, ಪೂರ್ತಿ ಮರಳು ತುಂಬಿಟ್ಟು ದೇವ್ರಿಗೆ, ಆಮೇಲೆ ಆ ಕಡೆ ಈ ಕಡೆ ಚಪ್ಪಡಿ ಇದು ಹಾಕ್ಬಿಟ್ಟು ಮೇಲೆ ಕವರ್ ಮಾಡಿ ಆಮೇಲೆ ದೇವಸ್ಥಾನ ಬೀಳ್ಸೆಲ್ಲ ಇದು ಮಾಡಿ ಮಾಡಿದ್ರು. ಆವಾಗ ದೇವಸ್ಥಾನ ಸುಮಾರು 83ನೇ ಇಸ್ವಿಯಲ್ಲಿ ಆಗಿದ್ದು, 40 ವರ್ಷ ಮೇಲಾಯ್ತು ದೇವಸ್ಥಾನ. ಆಮೇಲೆ ತಿರ್ಗೆಲ್ಲ ತೆಗೆದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಅವಾಗ ತಿರ್ಗಿ ಹಂಗೆ ಪೂಜೆ ಮಾಡೋಕ್ಕೆಲ್ಲ ಇದು ಮಾಡಿದ್ರು.
ಇಲ್ಲಿ ಬೆಂಗಳೂರಿಂದ ಬೇರೆ ಇತರೆ ಭಕ್ತಾದಿಗಳೆಲ್ಲ ಬರ್ತಾರೆ, ಬೇರೆ ಬೇರೆ ಭಾಗದಿಂದ.
ಬೇರೆ ಬೆಂಗಳೂರಿಂದ, ತುಮಕೂರು, ತಿರ್ಗಾ ಆಮೇಲೆ ಇದು ಅಕಸ್ಮಾತ್ ಏನಾದರೂ ಮಕ್ಕಳ ಫಲ ಇದ್ದವರು ಮಾಡಿದವರು ಬಂದು ಕೇಳ್ಕೊಂಡ್ರೆ ಎಲ್ಲ ಆಗುತ್ತೆ. ಅಂದರೆ ಸತ್ಯದಿಂದ ದೇವರು ಭಕ್ತಿಯಿಂದ ನಂಬಿದ್ರೆ ದೇವ್ರು ಯಾವತ್ತೂ ಕೈ ಬಿಡಲ್ಲ. ಏನೇ ಅನ್ಕೊಳ್ಳಿ ಒಳ್ಳೆ ಇದಾಗಿದೆ. ನನಗೆ ನಮ್ಮವರೆಲ್ಲ ಟ್ರಸ್ಟ್ ಮಾಡಿ ಎಲ್ಲ ಒಂದು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಏರ್ಪಾಡು ಮಾಡಿದ್ರು. ಕೊನೆಗೆ ಎಂತೆಂಥ ಕೆಲಸಗಳೆಲ್ಲ ಬಿಡಿಸೆಲ್ಲ ಇದು ಮಾಡಿದ್ರು. ಏನೋ ಮೊದಲಿಂದ ನಡ್ಕೊಂಡ್ ಬಂದಿದೆ ಅನ್ಕೊಂಡು ನಾನು ಇದು ಮಾಡ್ಕೊಂಡಿದ್ದೆ. ಕೊನೆಗೆ ಎಲ್ಲ ಸೇರಿ ಲಾಸ್ಟ್ ಎಲ್ಲ ಕೇಳಿದ್ರೆ ಮಾಡ್ತಾ ಅವಾಗ ಡೈಲಿ ಬಂದು ಮಾಡ್ಕೊಂಡು ಹೋಗ್ತಿದ್ದೆ. ಮಾಡ್ತಾ ಮಾಡ್ತಾ ಅವ್ರೇನು ಮಾಡ್ಬಿಟ್ಟು ನಾನು ಹೋಗಿ ಕೇಳಿದೆ, ಹಿಂಗೆ ನಮ್ಮ ಹುಡುಗರು ಸ್ವಲ್ಪ ಎಲ್ಲ ಇದು ದುಡ್ಡು ಕಟ್ಟಬೇಕೆಲ್ಲ ಇದು ಮಾಡಿದಾಗ, ಇಲ್ಲಪ್ಪ ನಾವೇನು ಮಾಡೋಕ್ಕಲ್ಲ ಅಂತ ಎಲ್ಲ ಕೈ ಬಿಟ್ರು. ಆಮೇಲೆ ಅವಾಗ ನಮ್ಮ ಶಿವಕುಮಾರ್ ಸ್ವಾಮಿಗಳು ಹಿಂಗೆ ದೊಡ್ಡ ದೊಡ್ಡವರೆಲ್ಲ ಹೇಳಿ, ಅವಾಗ ನಾನು ಬಂದು ಇಲ್ಲಿ ದೇವಸ್ಥಾನದಲ್ಲಿ ಅವಾಗ ಡೈಲಿ ಬಂದು ಹೋಗ್ತಿದ್ದೆ. ಆಮೇಲೆ ತಿರ್ಗಿ ಕಡಿಮೆ ಮಾಡಿದೆ. ಅವಾಗ ಹೇಳಿದ್ರು, ನೀವು ಪೂಜೆ ಕಲ್ತ್ಕೊಂಡಿದ್ದಿಲ್ಲ, ಯಾವುದಾದ್ರು ಒಂದೊಂದು ಪೂಜೆ ಮಾಡ್ಕೊಂಡು ಜೀವನ ಮಾಡ್ರಿ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ಇವರು ನಮ್ಮ ಮಗ ಅವರು, ಆಮೇಲೆ ನಮ್ಮ ಮಗಳೊಬ್ಳು, ಇವರಿಬ್ಬರಿಗೂ ದೇವರು ಒಳ್ಳೆ ವಿದ್ಯೆ ಕೊಟ್ಬಿಟ್ಟು ಇಬ್ಬರು ದೇವ್ರು ಚೆನ್ನಾಗಿಟ್ಟಿದ್ದಾನೆ. ಆದ್ರಿಂದ ದೇವ್ರು ಸ್ವಲ್ಪ ನಾವು ಮುಂದುವರೆದು.
ಶಿವಕುಮಾರ್ ಸ್ವಾಮಿ ಇಲ್ಲಿ ಬಂದಿದ್ರಾ?
ಶಿವಕುಮಾರ್ ಸ್ವಾಮಿಗಳು ಬಂದಿದ್ರು. ನನಗೆ ಅವರು ಇದು ದೀಕ್ಷೆ ಎಲ್ಲ ಅವರೇ ಮಾಡಿದ್ದು ಸುಮಾರು 83 ಬಂದಿದ್ರು.
ಇಲ್ಲಿಗೆ ಬಂದಿದ್ರಾ?
ಇಲ್ಲಿ ಬಂದು ದೀಕ್ಷೆ ಎಲ್ಲ ಮಾಡ್ಬಿಟ್ಟು ನಂಗೆ ಇದು ಮಾಡೋದ್ರು. ಆಮೇಲೆ ನಾನು ಅವ್ರು ಕೇಳಿದ್ದಕ್ಕೆ, ನೋಡಪ್ಪ ಈ ಟೈಮಲ್ಲಿ ಎಲ್ಲಿ ನೀನು ಇದು ಮಾಡಿ ಹೋಗೋಕ್ಕಾಗಲ್ಲ, ಈ ಥರ ಇಲ್ಲೇ ಇದ್ರೆ ದೇವರು ಒಂದು ಯಾವುದೋ ಒಂದು ರೂಪದಲ್ಲಿ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ, ನೀವು ಮಾತ್ರ ಇದು ಮಾಡಬೇಡಿ ಅಂದರು. ಆ ಲೆಕ್ಕಕ್ಕೆ ಇವಾಗ 4ನೇ ತಲೆಮಾರು.
ನಿಮಗೂ ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ.
ಒಳ್ಳೇದು ಮಾಡಿದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡಿ. ಅಂದ್ರೆ ದೇವಸ್ಥಾನಕ್ಕೆ ಏನು ಇನ್ಕಮ್ ಇಲ್ಲ, ಒಂದು ಟ್ರಸ್ಟ್ ಇಲ್ಲ, ಒಂದು ಮುಜರಾಯಿ ಇಲ್ಲ, ಏನಿಲ್ಲ.
ಆದಾಯ ಇಲ್ಲ.
ನಮ್ಮ ತಂದೆಯವ್ರ ಕಾಲದಿಂದನೂ ಬಡತನದಲ್ಲೇ ಇದ್ರು. ನಮ್ಮ ತಾತವ್ರ ಕಾಲ ಸ್ವಲ್ಪ ಜಮೀನಿತ್ತು, ಅದು ಟೆನೆನ್ಸಿ ಹಾಕಿ ಹೋಗ್ಬಿಡ್ತು. 75ನೇ ಇಸ್ವಿಯಲ್ಲಿ ಟೆನೆನ್ಸಿ ಹಾಕಿ ಹೋಯ್ತು ಅವಾಗ. ಆಮೇಲೆ ಅವಾಗೆಲ್ಲ.
ಬಿಟ್ರು. ಫಸ್ಟ್ ಒಂದು 100 ರೂಪಾಯಿ, ಆಮೇಲೆ ಒಂದು 500 ರೂಪಾಯಿ ಮಾಡಿದ್ರು, ಬಿಟ್ಬಿಟ್ರು. ಅವಾಗ ಈ ಟೈಮಲ್ಲಿ ಎಲ್ಲ ಹೋಗೋದು ಅಂದ್ಕೊಂಡೆಲ್ಲ ಇದು ಮಾಡ್ಕೊಂಡು ಅವಾಗ ಸ್ವಾಮಿಗಳೆಲ್ಲ ಹೇಳಿ ಇದು ಮಾಡಿದಾಗ ನಮ್ಮ ಮಕ್ಕಳಿಗೆ ದೇವರು ಒಂದು ಸ್ವಲ್ಪ ಒಳ್ಳೆ ವಿದ್ಯೆ ಕೊಟ್ಟು ಎಲ್ಲ ಮೆರಿಟಿಂದ ಬಂದು ದೇವರೆಲ್ಲ ಗೌರ್ಮೆಂಟ್ ಕಾಲೇಜ್ ಸಿಕ್ಕಲಿ, ಗೌರ್ಮೆಂಟ್ ಎಲ್ಲ ಸಹಾಯ ಮಾಡಿ ತಿರ್ಗಿ ಅವ್ರು ಕಷ್ಟಪಟ್ಟು ಓದಿದ್ದಕ್ಕೆ ಆ ದೇವರು ಒಂದು ಒಳ್ಳೆ ಇದು ಮಾಡಿದ್ರೆ, ಒಳ್ಳೆ ವಿದ್ಯೆ ಕೊಟ್ಟಿದ್ದ, ಕಷ್ಟಪಟ್ಟು ಓದಿದ್ರು ಮುಂದೆ ಬಂದ್ರು.
ಧನ್ಯವಾದ.
ಅದಕ್ಕೆ ನಾನು ಇದು ಮಾಡ್ದೆ, ಹಿಂಗೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದೆ. ಇವಾಗ ಇದು ನಾಲ್ಕನೇ ತಲೆಮಾರು.
ದೇವರು ಒಳ್ಳೇದು ಮಾಡಲಿ.
ನಮ್ಮ ಮಕ್ಕಳಿಗೆ.
ರುದ್ರ ರಮಣೀಯವಾದ ಕಣ್ಮನ ಸೆಳೆಯುವಂಥ ಪ್ರಕೃತಿಯ ಜೊತೆಗೆ ಉತ್ತರ ಪಿನಾಕಿನಿ ನದಿ ಕೂಡ ಹರಿಯೋದನ್ನು ನೋಡಿದ್ರಿ. ಅದೇ ರೀತಿ ಅಲ್ಲಿ ನಮ್ಮ ಶಿವಪ್ಪ ತನ್ನ ಇಡೀ ಕುಟುಂಬದ ಸಮೇತ ಇಲ್ಲಿ ವಾಸಿಸ್ತಾ ಇರುವಂಥದ್ದು, ವಾಸ್ತವ್ಯ ಇರುವಂಥ ಸ್ಥಳ ಮತ್ತು ಶ್ರದ್ಧಾಭಕ್ತಿಯ ಕೇಂದ್ರ. ಒಂದು ದಿವಸದ ಪಿಕ್ನಿಕ್ ಮಾಡೋರಿಗೆ ಭಾಳ ಏಳು ಮಾಡಿಸಿದಂಥ ಸ್ಥಳ ಇದು. ಯಾವುದೇ ಕಾರಣಕ್ಕೂ ಕುಟುಂಬದ ಜೊತೆಯಲ್ಲಿ ಬನ್ನಿ, ಶ್ರದ್ಧಾಭಕ್ತಿಯ ಜೊತೆಗೆ ಬನ್ನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು, ಮೋಜು ಮಸ್ತಿ ಮಾಡ್ಬೋದು ಅಂದರೆ ಅದು ತಪ್ಪಾಗುತ್ತೆ. ಯಾಕೆಂದರೆ ಇಲ್ಲಿನ ಸ್ಥಳೀಯರು ಕೂಡ ಇಲ್ಲಿ ಗಸ್ತು ತಿರುಗ್ತಾ ಇರ್ತಾರೆ, ಅಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ಆದರೆ ಕುಟುಂಬ ಸಮೇತ ಬಂದು ಒಂದು ದಿವಸ ಭಾಳ ಮನೋರಂಜನೆಯನ್ನು ಅನುಭವಿಸಿ ಶ್ರದ್ಧಾಭಕ್ತಿಯ ಜೊತೆಗೆ ಏನು ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಬೆನಕ ಇಲ್ಲಿದ್ದಾನೆ. ಇದು ತೂಬಗೆರೆ, ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ತೂಬಗೆರೆಯ ಸಮೀಪದಲ್ಲಿರುವಂಥ ಬೆನಕನಾಳ. ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದೇ ರೀತಿ ಉತ್ತಮವಾದ ನಿಮ್ಮ ಸ್ಥಳಗಳು ಇದ್ದರೆ ಕೂಡ ಅದನ್ನು ಕೂಡ ಮಾಹಿತಿಯನ್ನು ಕೊಡಿ.